ಅವ್ನು ಕರ್ಕೊಂಡು ಮಾಡ್ಕೊಡ್ರಿ ಡ್ಯೂಟಿ.
ಬೇವರ್ಸಿ ನನ್ನ ಮಗನ್ ನೋಡಿ ಸರ್, ಎಂಥ ಮಾತು ಬೈತಾರೆ ನೋಡಿ ಸರ್. ಮತ್ತುವೆ
ಹೋಗ, ನೀನು ಹೋಗಿ ಬರ, ಜೊತೆಲಿ ಹೋಗಿ ಬರ, ನೀನೇ ಹೋಗು,
ಇವ್ರ ಜೊತೆ ಹೊಯ್ಸಳ ಹೋಗಿ ಹೆಂಗ ಮಾಡ್ಕೊಂಡು ಇದು ಮಾಡಿ ಬನ್ನಿ ನಿಮ್ ಬೀಟ್.
ನೀನೇ ಹೋಗು, ನೀನೇ ಹೋಗು, ನೀವಿಬ್ರು ಒಂದು
ನಮ್ಮ ಕಷ್ಟ ನಮಗೆ
ಡೈರಿ ಎಂಟ್ರಿ ಹಾಕಪ್ಪ ನೀನು, ಡೈರಿ ಎಂಟ್ರಿ ಹಾಕಿ ರಿಪೋರ್ಟ್ ಕೊಡಿ.
ಸಾರ್, ಸಾರ್ ದಯವಿಟ್ಟು ಹೊಟ್ಟೆ ಮೇಲೆ ಹೊಡಿಬೇಡಿ ಸಾರ್.
ನೀನ್ ಮನೆಗೆ ಹೋಗ್ತೀಯ, ಹೋಗು ನೀನು.
ನಮ್ಮ ತಾಯಿ ಅಣ್ಣಗಳು ಅವರೇ ಅಂದಿದ್ದು ಸಾರ್.
ಡ್ಯೂಟಿ ಕೊಟ್ಟಿ ಡ್ಯೂಟಿ ಮಾಡೋಗಯ್ಯ, ಕೊಟ್ಟಿ ಡ್ಯೂಟಿ ಮಾಡೋಗ,
ಸಾರ್ ದೇವ್ರಾಣೆ ನನ್ಗೆ ಹೊಟ್ಟೆ ಮೇಲೆ ಹೊಡಿಬೇಡಿ ಸಾರ್. ನೋಡಿ ಸರ್, ಅವರೇ ಬೇವರ್ಸಿ ನನ್ನ ಮಗ ಅಂತ ಬೈತವ್ರೆ ಸರ್. ನೋಡಿ ಸರ್, ಮತ್ತೆ ಅವರೇ ಬೈತವ್ರೆ ಸರ್ ನನ್ನ.
ಹೋಗಯ್ಯ ಸುಮ್ಮನೆ ಹೋಗಲ್ಲಿ.
ಸಾರ್ ನಾನು ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್, ನಮಗೆ ತೊಂದರೆ ಕೊಡಬೇಡಿ ಸರ್. ಮತ್ತೆ
ಡೈರಿ ಎಂಟ್ರಿ ಹಾಕ
ಸರ್ ನಿಮ್ಮ ಕಾಲು ಹಿಡ್ಕೊಂಡು ಕೇಳ್ಕೊತೀನಿ ಸರ್.
ಅಪ್ಪ, ನಾನು ಹೋಗಲ್ಲಿ ಸುಮ್ಮನೆ, ನೀನು ಡ್ಯೂಟಿ ಮಾಡಿ ಡ್ರಾಮಾ ಮಾಡಬೇಡ ಇಲ್ಲಿ.
ಸರ್ ನಾನು
ಎಲ್ಲ ತರ ರೆಕಾರ್ಡ್ ಇದೆ, ಡ್ರಾಮಾ ಮಾಡಬೇಡ, ಹೇಳ್ತಾ ಇದೀನಿ ಕೇಳು. ಹೋಗು ನಡಿ ನೀನು.
ಸರ್ ನಮಗೆ ತೊಂದರೆ ಕೊಡಬೇಡಿ ಸರ್.
ಏ ಹೋಗ, ಡ್ಯೂಟಿ ಕೊಟ್ಟು ಕೊಡ್ತಾ ಡ್ಯೂಟಿ ಕೊಡ್ತಾರೆ,
ನಿಮ್ಮ ನಿಮ್ಮ ಕಾಲು ಹಿಡ್ಕೊಂಡು
ಆಯ್ತು ಬರ್ರಿ, ಡ್ಯೂಟಿ ಕೊಡ್ತಾ ಇದ್ರಿ ಬೀಟ್ ಮಾಡಿ ಸುಮ್ಮನೆ ಆತೆ.
ಹೋಗಲ್ಲಿ.
ನಿಮ್ಮ ಕಾಲು ಹಿಡ್ಕೊಂಡು ಬೇಡ್ಕೊತೀನಿ ಸರ್.
ನೀವು ಹೋಗೋ ಅಂತ
ನಮ್ಗೆ ಎಷ್ಟು ನೋವು ಆಯ್ತು ಅಂತ ನಮಗೆ ಗೊತ್ತು. ಡ್ಯೂಟಿ ಮಾಡೋಕ್ಕೆ ಆಯ್ತಲ್ಲ ಗೊತ್ತಾ ನಮಗೆ.
Sir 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 ಬೈತಾರೆ
ಸರ್ ನೋಡಿ ಸರ್, ಎಂಥ ಕರ್ಮ ಮಾಡ್ತಾರ ಸರ್. ಸರ್
ಎಲ್ಲ ಮುಗ್ದೋಗಿದೆ ರೀ ಸರ್. ಈಗ ಮುಗಿದ ಮೇಲೆ ಮತ್ತೆ ಮಾತಾಡ್ಬಾರ್ದು, ಈಗ ಮುಗಿದೋಗಿದೆ ಎಲ್ಲ.
ಅಲ್ಲ ನೋಡಿ ಸರ್, ಇನ್ಸ್ಪೆಕ್ಟ್ರಿಗೆ ಎಲ್ಲ ಈಗೆಲ್ಲ ಸಮಸ್ಯೆ ನೋಡಿ ಸರ್ ಹೆಂಗಿದೆ. ಹಾಂ ಸರ್
ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ನೀವು.
ಸರ್ ಸರ್ ಅದಲ್ಲ ಸರ್, ಈಗ ನೋಡಿ ಸರ್ ಸಮಸ್ಯೆ ಸಾಹೇಬ್ರಿಗೆ ಈಗ ಹೇಳಿ ವಿಡಿಯೋ ಮಾಡಿ ಸಾಹೇಬ್ರಿಗೆ ಕೊಟ್ಟಿರೋದು ನೋಡಿ ಸರ್, ಹೇಳಿಲ್ವ ಸರ್?
ಈಗ ಏನಾಗಿಲ್ಲ ಬಿಡ್ರಿ, ಆಯ್ತು. ನಿಮ್ ಡ್ಯೂಟಿ ಕೊಡ್ತಿದಾರ ಅವ್ರು ಹೆಂಗ್ ಬೈತಾರ ಕೊಟ್ಟಿಲ್ಲ ಬಿಡಿ, ರಂಗಸ್ವಾಮಿ ಹೇಳ್ಯಾರೆ ಅಷ್ಟೇ.
ಸರ್
ಆಯ್ತು ಬಿಡ್ರಿ, ಏನ್ ಅದ್ರಲ್ಲಿ ಏನ್ ಮಾಡಿದಾರ
ಯಾರು ಬಿಡಿ ಸರ್, ಭಾಳ ಇವೆಲ್ಲ ಸರ್ ದೇವ್ರಾಣೆ ಸರ್, ಅವ್ರ ಮಕ್ಳಿಗೆ ಹೆಂಡ್ರ ಮಕ್ಳಿಗೆ ಒಳ್ಳೇದಾಗಲ್ಲ ಸರ್ ಈ ಥರ ಎಲ್ಲ ತೊಂದರೆ ಕೊಟ್ಟರು ನಮಗೆ. ನಾವೇನು ಯಾರನ್ನೂ ಏನು ಒಂದಿಲ್ಲ ನೋಡಿ ಸರ್, ಎಂತ
ಸರ್ ಮತ್ತೆ ಮುಂದುವರಿಯುತ್ತೆ, ಸುಮ್ಮನೆ ಆಯಿತು ಸಾಹೇಬ್ರೆ. ಸ್ವಲ್ಪ ಈ ಬಿಸಿ ನಿಮಗೂ ಗೊತ್ತಲ್ಲ ಸರ್, ಈ ಬಿಸಿ ಇದೆ ಕಡಿಮೆ
ಸರ್, ನಾನು ಹೊಡೆದಾಕ್ಬಿಡ್ತೀನಿ ಸರ್. ಅದಾಗಲಿ ಸರ್, ಹೆಂಡತಿ ಮಕ್ಕಳು ನನ್ನ ನಮ್ಮನ್ನ ಕೇಯ ಮೂಕ್ ಮುಂದೆ ಬಿಡ್ತೀನಿ ಅವ್ನ ಅವನ್ನ ಕೇಯ
ನೋಡಿ ಸರ್,
ಮತ್ತೆ
ಹುಳ ಮಗನೇ ಹೇಳ್ಬಿಡ್ತೀನಿ ತಾಯಿನ ಕೇಯ ಹೆಂಡತಿ ಮಕ್ಕಳು ಮನೆ ವಿಷಯ
ನೋಡಿ ಸರ್, ನೋಡಿ ಸರ್,
ಏ ಸುಮ್ಮನೆ
ಮಾಡ್ತೇನೆ.
ನೋಡಿ ಸರ್,
ಏ ಹೋರಿ, ನೀವು ಬೀಟ್ಗೆ ಹಾಕಿದ್ರೆ ಹೋರಿ
ಹಾ,
ಆಯ್ತು ಬಿಡಿ ಸರ್. ನೋಡಿ ಸರ್, ನೋಡಿ
ಬೀಟ್ ನಿಮ್ದು
ಹೆಂಡತಿ ಮಕ್ಕಳು ನೀವು ದಿನ ಬಿಡಿ, ಹೆಂಡತಿ ಕೈ ಬಿಡಿ, ಹೆಂಡತಿನ
ಸರ್,
ಒಂದು
ಕೇಯ,
ನೋಡಿ ಸರ್, ನೋಡಿ ಸರ್,
ಒಂದು ಒಂದು ಎರಡು ಬೀಟ್ ಹೋಗಿ ನೀವು.
ಹೆಂಡತಿನ ಕೇಯ.
ಆಯ್ತು ಹೋಗಿ ನೀವು ಬೀಟ್ ಹೋಗಿ, ಹೋರಿ ನೀವು ಬೀಟ್ಗೆ.
ನೋಡಿ ಸರ್, ಅನ್ ಅನ್ ಅನ್ಲಿ ಬಿಡಿ ಸರ್, ಅನ್ಲಿ ಬಿಡಿ ಸರ್.
ಏ, ನೀನ್ ಕ್ಯಾಮ್ರಾ ಮಾಡ್ಕೊಂಡ್ರೆ ನೀನ್ ನಮ್ಮನ್ನ ಕೇಯ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡ್ತೇವೆ ಬೋಳಿ ಮಗ ನೀನು.
ಆಯ್ತು ಬಿಡಿ ಸರ್, ಮಾತಾಡಿ ಸರ್. ನಾನು ಮುಟ್ಟೇ ಇಲ್ಲ, ಕ್ಯಾಮ್ರಾನೇ ಮುಟ್ಟಿಲ್ಲ.
ಆಯ್ತು ಹೋಗ್ರಿ ನೀವು ಬೀಟ್ಗೆ ಹೋಗ್ರಿ.
ಬರ್ರಿ, ಬರ್ರಿ ಸರ್, ಕ್ಯಾಮ್ರಾ ತಗೊಂಡು ಹೋಗ್ತೀನಿ ಬಿಡಿ ಸರ್. ಇದನ್ನು ತಗೊಂಡು ಹೋಗ್ತೀನಿ, ವಾಕಿ ತಗೊಂಡು ವಾಕಿ ತಗೊಂಡು
ಏ ನಾ ತಂದು ಕೊಡ್ತೀವಿ ಹೋಗಿ ಸರ್,
ಏಯ್,
ಬೇಡ ಬಿಡಿ ಸರ್.
ಬರ್ಕೊಡ್ತೀವಿ.
ಬಿಡ್ಬೇಡ ಬಿಡ, ನಾನು ಎಷ್ಟು ಮಾಡಿದಾಗ ನೀನು ಡ್ಯೂಟಿ ಬಿಡ್ಬೇಡ ನೀನು.
ಹ್ಞೂ ಬಿಡಿ ಸರ್.
ಸರ್, ಡೈಲಿ ಬರ್ರಿ ಸರ್.
ಇನ್ಸ್ಪೆಕ್ಟರ್ ಹೇಳೋರು ಡೈರಿ ಬರೀ ಸರ್.
ಹ್ಞೂ
ಬೇಡ ಬಿಡಿ ಸರ್, ಡೈರಿ ಬರ್ಬಿಟ್ಟು ಕೊಡಿ ಸರ್.
ಹೋಗ್ರಿ, ಬೀಟ್ಗೆ ಹೋಗಿ ನೀವು.
ಕೊಡಿ ಸರ್, ವಾಕಿ ವಾಕಿ ಕೊಡಿ ಸರ್, ಕೊಡಿ ಸರ್. ಬೈದೋಯ್ತು ಅಷ್ಟು ಅವರೇ ದೊಡ್ಡವರಲ್ಲಿ ಕೊಡಿ ಸರ್, ಅವರವರೇ ದೊಡ್ಡವರಲ್ಲಿ.
ಸರ್ ನಮಸ್ತೆ ಸರ್.
ನಾನು ಅವರವರೇ ದೊಡ್ಡವರಲ್ಲಿ ಕೊಡಿ ಸರ್, ನಾನೇನು ಅನ್ನಲ್ಲ, ಕೊಡಿ ಸರ್,
ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳ ಬಗ್ಗೆ ಮಾಡ್ಬೇಕು ನೀವು.
ಕೊಡಿ ಸರ್. ಅವ್ರಿಗೆ ಒಳ್ಳೇದಲ್ಲ, ಭಗವಂತ ಅವ್ರನ್ನೇ ಚೆನ್ನಾಗಿಟ್ಟಲ್ಲಿ ಕೊಡಿ ಸರ್. ವಾ ವಾಕಿ ಕೊಡಿ ಸಾಹೇಬ್ರೆ.
ಎಲ್ಲ ಹಾಕಿದ್ದೀನಿ ಸರ್, ಬೀಟ್ಗೆ ಹಾಕಿದ್ದೀನಿ.
ಬಿಡಿ ಸರ್, ಅವ್ರೇ ಅಂದು ಬಿಡಿ ಸರ್,
ಸರಿ ಸರ್, ಸರಿ ಸರ್.
ಬಿಡಿ ಸರ್, ಅವರೇ ಅಂದು ದೊಡ್ಡವರಲ್ಲಿ,
ಸರಿ ಸರ್, ಸರಿ ಸರಿ ಸರ್. ಅದೇ ಸರ್, ಎಸ್ ಒ ಡ್ಯೂಟಿ ಸಂಬಂಧ ನಾನು ಮಾಡಲ್ಲ ನಾನು ಮಾಡಲ್ಲ ಅಂತ ಮತ್ತೆ ಹೊಯ್ಸಳ ಹಾಕಿದ್ದಕ್ಕೆ ಅವರು ಅವ್ರು ಇವರು ಹೊಯ್ಸಳ ಡ್ರೈವರ್ ಯಾರು ಇಲ್ಲ ಸರ್. ಇವ್ರು ಕರ್ಕೊಂಡು ಹೋಗಿ ಅವ್ರು ಎ ಎಸ್ ಐಗಳು ರೆಡಿ ಇಲ್ಲ ಸರ್ ಹೊಯ್ಸಳ ಕರ್ಕೊಂಡು ಹೋಗಿ. ಹೌದು ಸರ್, ಈ ಕದಮ್ಗೆ ಹಾಕಿ ಒಂದು ಬೀಟ್ ಹಾಕಿದ್ದೀನಿ ಸರ್, ಹಾಕಿ ಬೇರೆ ಪಿ ಸಿ ಕೊಟ್ಟಿದ್ದೀನಿ ಸರ್. ಸರ್ ಹ್ಞೂ ಸರ್, ಸರಿ ಸರ್, ಸರಿ ಸರ್, ಓಕೆ ಸರ್.
ಅವರೇ ಅಂದು ಎಲ್ಲ ದೊಡ್ಡವರಲ್ಲಿ ಬಿಡಿ ಸರ್.
ಹಾಂ ಸರಿ ಸರ್, ಸರಿ ಸರ್, ಸರಿ ಸರ್, ಓಕೆ ಸರ್, ಸರಿ ಸರ್, ಓಕೆ ಸರ್, ಓಕೆ ಸರ್, ಸರಿ ಸರ್, ಓಕೆ ಸರ್.
ಕೊಡಿ ಸರ್, ವಾಕಿ ಕೊಡಿ ಸರ್, ಓದ್ತೀನಿ.
ನಿಮ್ಮ ಬೀಟ್ ಆಯಿತಾ?
ಕೊಡಿ ಸರ್, ಓದ್ತೀನಿ, ವಾಕಿ ಕೊಡಿ ಸರ್, ಓದ್ತೀನಿ.
ಹಾಕಿದ್ರಾ? ಒಂದು ವಾಕಿ ಕೊಟ್ಟು ಕಳಿಸ್ರಿ.
ಕೊಡಪ್ಪ.
ಸರ್, ಡೈರಿ ಬರೀಗಂತ ನಾನು ಬಿಡಲ್ಲ ಸರ್, ನನಗೆ ಎಸ್ ಹಾಕೋದು ಡೈರಿ ಬರೀ. ಯಾಕೆಂದರೆ ಅವನು ರೆಕಾರ್ಡ್ ಮಾಡ್ಕೊಂಡ, ನಾವು ರೆಕಾರ್ಡ್ ಮಾಡಿ ಕಳಿಸ್ತೀನಿ ನಾನು ಎಲ್ಲರಿಗೂ ಆಫೀಸರ್ಸಿಗೆ ನಾನು ಕಳಿಸ್ತೀನಿ ಅವ್ನು
ನಾ ಕಳಿಸಿ ಸರ್,
ಕೊಡ್ರಿ ಇಲ್ಲಿ,
ಬೈದದ್ನ ಅಲ್ವಾ?
ಕಳಿಸಿ ಸರ್,
ಕೊಡ್ರಿ ಇಲ್ಲಿ, ಅದು
ನಾನು
ಕಳಿಸಿ ಸರ್, ಕಳಿಸಿ
ಕೊಡ್ರಿ
ಹೇಳಿದ್ದೀನಿ ರಿಲೀಸ್ ಮಾಡಿ
ಸರ್,
ಇಲ್ಲಿ,
ಬೇಡ.
ಕಳಿಸಿ ಸರ್. ಸಾಹೇಬ್ರಿಗೆ ಹೇಳಿದ್ಮೇಲೆ
ಅವ್ನು ಅವ್ನು ಅವ್ನ ಮೊಬೈಲ್ ಇದೆ ನೋಡಿ ಸರ್. ಹೆಂಡತಿ ಮಕ್ಕಳು
ಕೊಡ್ರಿ ನಿಮ್ದು.
ಸರ್, ನಾ ಸರ್ ನಾನು ಹೆಂಡ್ತಿ ಮಗ ತಾಯಿ ಅಮ್ಮ ಅಂತ ಅಂದಿರೋದು ನಾನು ಅಂದಿಲ್ಲ ಸರ್, ನಾನು ಅಂದಿಲ್ಲ ಸರ್, ನಾನು ದೇವರ ಹಣಗಳು ನಾನು ಅಂದಿಲ್ಲ ಸರ್.
ಅಂತ ಅಂತ ತಾನೆ ಸರ್, ಅವ್ರ ಹೆಂಡತಿ ಮಕ್ಕಳು ಹಾಳಾಗೋಗ್ಲಿ ಅಂತ ಅಂತಾರೆ.
ನಾನು.